ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿಗೆ ಬೆಲೆ ಕೊಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿಗೆ ಬೆಲೆ ಕೊಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿಗೆ ಬೆಲೆ ಕೊಡದೇ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಅವರಿಗೆ, ಪ್ರಭಾಕರ್ ಕೋರೆ ಅವರಿಗೆ, ಕತ್ತಿ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಅವರಿಗೆ, ನಿರಾಣಿ ಅವರಿಗೆ. ಈಗ ದಯವಿಟ್ಟು ಎಲ್ಲರೂ ಶಾಂತರಾಗಿ, ಯಾಕಂದ್ರೆ ಹುಷಾರ್ ಮಾಡಿ ನಿಮ್ಗೆ ಅದ್ರ ಸಂಬಂಧ ಇಲ್ಲಾಂದ್ರೆ ಮತ್ತೆ ಹೋಗಿ ಮನೆಗೆ ಹೋಗಿ ಜಗಳಾಡ್ತೀರಿ. ದಯವಿಟ್ಟು ತಾವ ಕೇಳ್ರಿ, ಶಾಂತ ಮಾಡ್ಕೊಂಡು ಶಾಂತರು ಸಾಹೇಬ್ರು ಮಾತಾಡ್ರಿ.
ಕಳೆದ ಕೆಲವು ದಿನಗಳಿಂದ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಕಬ್ಬು ಬೆಳೆಗಾರರ ನೇತೃತ್ವದಲ್ಲಿ ತಮ್ಮ ನ್ಯಾಯಯುತವಾಗಿರುವಂತಹ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ.
ಈಗ ವೀರಪ್ಪನ ಕಡಾಡಿ ಅವರು ಮಾತಾಡ್ತಾರೆ. ಏಳು ತಾರೀಕ ಹತ್ತು ಲಕ್ಷ ಜನ ಅಲ್ಲಿ ಹೆದ್ದಾರಿ ಹೋಗ್ಬೇಕಾಗೈತಿ. ಅವಾಗಿನ ಜಾಸ್ತಿ ಬೆಲೆ ಸಿಗುದೈತಿ. ಎರಡು ಕಡೆ ಶಾಂತಿರ್ರಿ, ಶಾಂತಿರ್ರಿ.
ಬೋಲೋ ಭಾರತ್ ಮಾತಾ ಕಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರೈತ ಸಂಘಟನೆಗೆ. ಕಳೆದ ಒಂದು ವಾರಗಳಿಂದ ರೈತರ ಕಬ್ಬು ಬೆಳೆಗೆ ಹೆಚ್ಚಿನ ಬೆಲೆ ಕೊಡಬೇಕಂತ ಹೇಳಿ ರೈತ ಸಂಘದ ನೇತೃತ್ವದ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು, ರೈತ ಪರ ಹೋರಾಟಗಾರರು, ಈ ನಾಡಿನಲ್ಲಿ ರೈತ ನಾಯಕರೇ ಎಂದೇ ಪ್ರಸಿದ್ಧಿಯಾಗಿರುವ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಸುಪುತ್ರರು ಆಗಿರುವ ಶ್ರೀಯುತ ಬಿ ವೈ ವಿಜಯೇಂದ್ರ ಅವರೇ, ಮಾಜಿ ಸಚಿವರು ರೈತ ಮುಖಂಡರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕರವರೇ, ಹಿಂದುತ್ವದ ಪರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಒಂದು ಧ್ಯೇಯಕ್ಕಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಪ್ರಮೋದ್ ಮುಖಾಲ್ ಮುತಾಲಿಕ್ ಜಿ ಅವರೇ, ಪಕ್ಕದ ಕ್ಷೇತ್ರದ ಮಾಜಿ ಶಾಸಕರು ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಿ ರಾಜೀವ್ರವರೇ, ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಪಾಟೀಲ್ ರವರೇ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತನಗೌಡ್ರೆ, ಇನ್ನೊಬ್ಬ ರೈತ ಮುಖಂಡರಾಗಿರ್ತಕ್ಕಂಥ ಗೋವಿಂದ್ ಕೊಪ್ಪದವರೇ ಮತ್ತು ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಯಾವ ಶಶಿಕಾಂತ್ ಗುರೂಜಿ ಅವರೇ, ಚುನ್ನಪ್ಪ ಅವರಿಗೆ ಒಬ್ಬ ರೈತನ ಮಗನಾಗಿ ಕೈ ಎತ್ತಿ ನಮಸ್ಕಾರ ಮಾಡ್ತೀನಿ. ಯಾಕೆ ಅವರಿಗೆ ನಮಸ್ಕಾರ ಮಾಡ್ತೀನಿ ಅಂದ್ರೆ, ಎಂಬತ್ತರ ದಶಕದೊಳಗೆ ನಾನು ನೆನಪು ಮಾಡ್ಕೋತೀನಿ ಹಿಂದಿನ ಘಟನಾವಳಿಗಳನ್ನ. ನಾವು ನಮ್ ಟ್ರ್ಯಾಕ್ಟರ್ದೊಳಗ ಪಕ್ಕದ ಹಳ್ಳಿಯಾಗ ಯಾರೋ ತೀರ್ಕೊಂಡಾರ ಅಂತ ಹೇಳಿ ಆ ಊರಿಗೆ ಬಸ್ ಸಿಗಂಗಿಲ್ಲ ಅಂತ ಹೇಳಿ ನಮ್ ಟ್ರ್ಯಾಕ್ಟರ್ದಾಗ ಹತ್ತು ಹೋದ್ರು ಪೊಲೀಸರು ನಮ್ಮನ್ನ ಕೇಸ್ ಹಾಕ್ತಿದ್ರು. ನೆನಪೈತಲ್ಲ ನಿಮಗ? ಪೊಲೀಸರು ಕೇಸ್ ಹಾಕ್ತಿದ್ರು, ರೈತನ ಮೇಲೆ ಕೇಸ್ ಬೀಳ್ತಿದ್ದು. ಅಂತ ಕಠಿಣ ಪರಿಸ್ಥಿತಿಯೊಳಗೆ ಪ್ರೊಫೆಸರ್ ನಂಜನ್
ಲೈವ್ ಬಂದಾಗ ಬಂದಾಗೋದಂದ್ರೆ ಬಂದಾಗೋತದ ಹಾಕ್ತಾರೆ ಬಂದ. ನಾನು ಏನು ಮಾತಾಡೋದು?